Hi guys, welcome to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕಡಲೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನಾವು ಕಡಲೆಕಾಳನ್ನ ತೆಗೆದುಕೊಳ್ಳೋಣ. ಹಾಗೆ ಒಂದು ಬಾಣಲಿನ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿ ಮತ್ತು ಹಾಗೆ ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಎರಡನ್ನೂ ಸಹ ಹಾಕಿ ನೀಟಾಗಿ ಅದೆರಡನ್ನೂ ಸಹ ಹುರ್ಕೊಳ್ಳೋಣ. ಅದನ್ನೆಲ್ಲ ಹುರಿದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹುರಿದಿರುವಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸೇರಿಸೋಣ. ಹಾಗೆ ಅದಕ್ಕೆ ಸ್ವಲ್ಪ ಕಾಯಿ, ಕಾಯಿಯ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಇದು ಮನೇಲೇ ಮಾಡಿರುವಂಥ ಖಾರದ ಪುಡಿ, ಹಾಗೆ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ ಎರಡನ್ನೂ ಹಾಕಿ, ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ನೀಟಾಗಿ ತೊಳೆದು ನೆನೆ ಹಾಕಿಟ್ಕೊಂಡಿರುವಂಥ ಹುಣಸೆಹಣ್ಣನ್ನು ಸಹ ನಾನು ಡೈರೆಕ್ಟ್ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಹುಣಸೆ ಹುಳಿನೂ ಸಹ ಹಾಕ್ಕೋಬೋದು. ನೋಡಿ, ಇದು ಈ ಥರ ರುಬ್ಕೊಂಡು ಬಂದಿದ್ದೀವಿ. ಹಾಗೆ ಇನ್ನೊಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಜೊತೆಗೆ ಸ್ವಲ್ಪ ಸಾಸಿವೆ, ಸಾಸಿವೆ ಒಂದು ಚಿಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ, ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಅದು ಕೆಂಪಾಗೋವರೆಗೂ ಸ್ವಲ್ಪ ಬಾಡಿಸ್ಕೊಂಡು ಅದಾದ ನಂತರ ಕಡಲೆಕಾಳನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಡಲೆಕಾಳು ಆದಷ್ಟು ಮೊಳಕೆ ಬಂದಿರೋದು ತೊಗೊಂಡ್ರೆ ಒಳ್ಳೆಯದು. ಮೊಳಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೆನೆ ಹಾಕಿರೋದಾದರೂ ತೊಗೋಬೋದು. ಹಾಗೆ ಇದು ಇದು ಕಡಲೆಕಾಳು ಬೇಯೋದಕ್ಕೆ ಸ್ವಲ್ಪ ನೀರು ಹಾಕಿ ಬಿಟ್ಬಿಡೋಣ ಒಂದು ಆರು ಏಳು ನಿಮಿಷ. ನೋಡಿ, ಈ ಥರ ಬೇಯುತ್ತೆ. ನೆಕ್ಸ್ಟು ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕಾಗ್ಬೋದು. ಈ ಥರ ಬೇಯುತ್ತೆ ನೀಟಾಗಿ. ಅದು ಬೆಂದಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಇದೆಯಲ್ಲ, ಇದನ್ನು ಅದಕ್ಕೆ ಸೇರಿಸೋಣ. ಈ ರುಬ್ಬಿರೋ ಮಿಶ್ರಣನ ಹಾಕಿ, ಇನ್ನೂ ನಿಮ್ಗೆ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದರೆ ಇನ್ನೂ ಒಂದು ಸ್ವಲ್ಪ ನೀರನ್ನ ನೀವು ಆ್ಯಡ್ ಮಾಡಿ. ಮತ್ತು ನನಗೆ ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಕಾಯಿನ ಹಾಗೆ ಉಳಿಸಿದ್ದೆ, ಅದನ್ನು ಸಹ ಹಾಕ್ಕೊಂಡ್ಬಿಡೋಣ ಅಂತ ಅದನ್ನು ಹಾಕಿ ನೀಟಾಗಿ ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.